ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಅತಿಕಾಯನಿಗಾಗಿ ದುಃಖಿಸಿದ್ದು ಎಂಬ ಎಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಲಕ್ಷ್ಮಣನು ರಾವಣನ ಕುಮಾರನಾದ ಅತಿಕಾಯನನ್ನು ಕೊಂದು ಜಯಗಳಿಸಿದ ಮೇಲೆ ರಾವಣನು ತನ್ನ ಕುಮಾರನಾದ ಅತಿಕಾಯನು ಲೋಕಾಂತರವನ್ನೈದಿದ ವೃತ್ತಾಂತವನ್ನು ಕೇಳಿ ಅತ್ಯಂತ ಶೋಕವನ್ನು ಹೊಂದಿದನು. ಅವನು ಅಕಟಕಟ ಬಿಲ್ಲುಗಾರರಲ್ಲಿ ಪ್ರಸಿದ್ಧನಾದ ಅತಿಕಾಯ, ಪರಾಕ್ರಮಿಯಾದ ಧೂಮ್ರಾಕ್ಷ, ಕಂಪನ, ಪ್ರಹಸ್ತ, ಕುಂಭಕರ್ಣನೇ ಮೊದಲಾದವರು ಮಹಾಬಲಶಾಲಿಗಳು. ರಣರಂಗದಲ್ಲಿ ಶತ್ರುಗಳಿಗೆ ಹಿಮ್ಮೆಟ್ಟಿ ಬಂದವರಲ್ಲ. ಸಮಸ್ತ ಶತ್ರು ಸಂಹಾರಕರು, ಪರ್ವತಾಕಾರವಾದ ಶರೀರವುಳ್ಳವರು, ನಾನಾ ಶಸ್ತ್ರಾಸ್ತ್ರ ಪ್ರಯೋಗ ಕುಶಲರು. ಇವರು ಮತ್ತು ಅನೇಕ ಮಂದಿ ರಾಕ್ಷಸ ನಾಯಕರು ತಮ್ಮ ಬಲಗಳನ್ನು ಕೂಡಿಕೊಂಡು ರಾಮನೊಡನೆ ಸಮರಕ್ಕೆ ಹೋಗಿ ಮಹಾಬಲ ಪರಾಕ್ರಮಿಯಾದ ಆತನ ಬಾಣಗಳಿಂದ ಯಮಲೋಕವನ್ನೈದಿದರು. ಅಕಟಕಟ ಕಾಲಗತಿಯನ್ನು ಏನೆಂದು ಹೇಳುವುದು? ಅಸಹಾಯ ಶೂರನು, ಮಹಾಬಲ ಪರಾಕ್ರಮಿಯು, ದೇವೇಂದ್ರನನ್ನು ಜಯಿಸಿದವನು ಆದ ಇಂದ್ರಜಿತುವಿನ ನಾಗಪಾಶಾಸ್ತ್ರಗಳಿಂದ ಬಂಧಿತರಾದ ರಾಮ ಲಕ್ಷ್ಮಣರು ದೇವದಾನವರಿಂದಲೂ ಬಿಡಿಸಿಕೊಳ್ಳಲು ಶಕ್ಯವಲ್ಲದಂಥ ಆ ಪಾಶಬಂಧದಿಂದ ತಮ್ಮ ಪ್ರಭಾವದಿಂದಲೇ ಬಿಡುಗಡೆಯನ್ನೈದಿದರು. ಹಾಗಲ್ಲದಿದ್ದರೆ ಮತ್ತೇನಾದರೂ ಕಪಟೋಪಾಯದಿಂದ ಬಿಡಿಸಿಕೊಂಡಿರಬೇಕು. ವಾನರರಿಂದ ಮಹಾಪರಾಕ್ರಮಿಗಳಾದ ರಾಕ್ಷಸರು ಅನೇಕ ಮಂದಿ ಹತರಾಗಿ ಹೋದರು. ಇನ್ನು ರಾಮ, ಲಕ್ಷ್ಮಣ, ಸುಗ್ರೀವ, ವಿಭೀಷಣರನ್ನು ಕೊಲ್ಲುವ ಸಮರ್ಥರಾದ ಪಟುಭಟರನ್ನು ಕಾಣೆನು. ಅಯ್ಯೋ, ರಾಮನ ಬಲದ ಮಹಿಮೆಯನ್ನು ಏನೆಂದು ಹೇಳಲಿ? ಆತನ ಶರಸಂಧಾನ ಕೌಶಲವನ್ನು ಏನೆಂದು ವರ್ಣಿಸಲಿ? ಆತನ ಬಾಣಗಳಿಂದ ಅನೇಕ ಪಟುಭಟರಾದ ರಾಕ್ಷಸ ನಾಯಕರು ಲಯವನ್ನೈದಿದರು. ಆತನ ಭಯದಿಂದ ಲಂಕಾ ಪಟ್ಟಣವು ಕಂಗೆಡುತ್ತಿದೆ. ಎಲೈ ರಾಕ್ಷಸರುಗಳಿರ, ನೀವು ಲಂಕಾ ನಗರವನ್ನು ಸಾವಧಾನವಾಗಿ ಕಾದಿರಿ. ಸೀತೆಯನ್ನೆಟ್ಟಿರುವ ಅಶೋಕವನವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿರಿ. ಲಂಕಾ ಪಟ್ಟಣದ ಸುತ್ತಲೂ ಎಚ್ಚರಿಕೆಯಿಂದ ಕಾವಲು ಎದ್ದು ಕಪಿಗಳನ್ನು ಕೊಲ್ಲುವ ಪ್ರಯತ್ನವನ್ನು ಯೋಚಿಸಿರಿ. ಸಾಯಂಕಾಲದಲ್ಲಿಯೂ ಅರ್ಧರಾತ್ರಿಗಳಲ್ಲಿಯೂ ಪ್ರಾತಃ ಕಾಲದಲ್ಲಿಯೂ ಬಹಳ ಜಾಗರೂಕರಾಗಿ ಇರಿ. ಕಪಿಗಳಲ್ಲಿ ಉದಾಸೀನ ಬುದ್ಧಿ ಬೇಡ ಎಂದು ಆಜ್ಞಾಪಿಸಿದನು. ಆ ರಾಕ್ಷಸರು ರಾವಣನ ಆಜ್ಞೆಯನ್ನು ಶಿರಸಾ ವಹಿಸಿ ಆಯಾ ಸ್ಥಳಗಳಲ್ಲಿ ಎಚ್ಚರಿಕೆಯಿಂದ ಕಾದುಕೊಂಡಿದ್ದರು. ಆಮೇಲೆ ರಾವಣನು ಅತ್ಯಂತ ಖಿನ್ನನಾಗಿ ತನ್ನ ಆಸ್ಥಾನ ಮಂಟಪಕ್ಕೆ ಬಂದು ಕೋಪಾಗ್ನಿಯಿಂದ ಪ್ರಜ್ವಲಿಸುತ್ತಾ ತನ್ನ ಕುಮಾರನಾದ ಅತಿಕಾಯನನ್ನು ನೆನೆದು ಹಂಬಲಿಸುತ್ತಿದ್ದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.